ಜನಜಾಗೃತಿ ಮತ್ತು ಕೃಷಿ ಪ್ರಾದೇಶಿಕ ವಿಭಾಗ ಮತ್ತು ಗ್ರಾಮ ಅರಣ್ಯ ಸಮಿತಿ ಬೆಳಾಲು ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಪರಿಸರ ಸಂರಕ್ಷಣೆಯ ಮಹತ್ವಾಕಾಂಕ್ಷೆಯ ಯೋಜನೆಗೆ ಅರಣ್ಯದಲ್ಲಿ ಕಾಡು ಪ್ರಾಣಿಗಳಿಗಾಗಿ ಹಣ್ಣು ಹಂಪಲುಗಳ ಗಿಡಗಳನ್ನು ಬೆಳೆಸುವ ಉದ್ದೇಶದೊಂದಿಗೆ ಬಿತ್ತೋತ್ಸವ ಕಾರ್ಯಕ್ರಮವು ಇಂದು ದಡಂತಮಲೆ ರಕ್ಷಿತಾರಣ್ಯ ಬೆಳಾಲು ಬೈಪಾಡಿ ಬಂದಾರು ಗ್ರಾಮದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಉದ್ಘಾಟನೆಯ ಮೂಲಕ ಚಾಲನೆ ನೀಡಿದರು. ಅವರ ಅಮೃತ ಹಸ್ತದಿಂದ ಬೀಜ ಬಿತ್ತನೆ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ನಡೆಯಿತು. ನಂತರ ಪೂಜ್ಯ ಕಾವಂದರು ಶಾಸಕರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿ ಹಾರೈಸಿದರು.
ಬಹಳ ಪ್ರಮುಖವಾದ ಒಂದು ಕಾರ್ಯಕ್ರಮದಲ್ಲಿ ನಾನಿದ್ದೇನೆ. ನನಗೆ ಕೆಲವು ವರ್ಷಕ್ಕಿಂತ ಒಂದು ಕಾರ್ಯಕ್ರಮದಲ್ಲಿ ಒಬ್ಬರು ಒಂದು ಮಾತು ಹೇಳಿದರು, ನಾವು ಬದುಕಿರುವಂತಹದ್ದು ನಮ್ಮ ಹಿರಿಯರು ಕೊಟ್ಟ ಭೂಮಿಯಲ್ಲೆಲ್ಲ, ನಮ್ಮ ಮೊಮ್ಮಕ್ಕಳು ಕೊಟ್ಟ ಭೂಮಿಯಲ್ಲಿ ಅಂತ. ಅಂದ್ರೆ ನಮ್ಮ ತಾತ ಮುತ್ತಾತ ಸಂಪಾದನೆ ಮಾಡಿಕೊಟ್ಟ ಆಸ್ತಿಯಲ್ಲಿ ನಾವು ಬದುಕ್ತಾ ಇಲ್ಲ, ಆದರೆ ನಾವು ಈ ಭೂಮಿಯನ್ನ ಸುರಕ್ಷಿತವಾಗಿಟ್ಟು ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಅದನ್ನು ಮುಂದಿನ ಜನಾಂಗಕ್ಕೆ ಕೊಡಬೇಕು, ನಮ್ಮ ಮಕ್ಕಳಿಗೆಲ್ಲ ಅದರ ಮೊಮ್ಮಕ್ಕಳಿಗೆ ಕೊಡಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದರು. ನನ್ನ ಮನಸ್ಸಲ್ಲಿ ಯಾವತ್ತೂ ಅದು ಅಚ್ಚೊತ್ತಿದೆ. ಮತ್ತು ನನಗೆ ಯಾವಾಗಲೂ ಒಂದು ಗಿಡ, ಒಂದು ಮರ ಅಥವಾ ಒಂದು ಹಣ್ಣಿನ ಗಿಡ ನೋಡಿದ್ರೆ, ಓ ಇದು ನಮ್ದಲ್ಲ, ಇದು ನಾವು ಮುಂದಿನ ಜನಾಂಗಕ್ಕೆ ಬಿಟ್ಟುಕೊಟ್ಟು ಹೋಗುವಂತಹದ್ದು, ಅವ್ರು ಇದನ್ನು ರಕ್ಷಣೆ ಮಾಡುವಂಥದ್ದು ಅನ್ನೋ ಭಾವನೆ ಬರುತ್ತದೆ. ಹಾಗಾಗಿ ಈ ಪರಿಸರ ದಿನದಲ್ಲಿ ನಾವು ಇದನ್ನು ರಕ್ಷಣೆ ಮಾಡಬೇಕು. ಇವತ್ತು ನಾವೆಲ್ಲ ಹೊಸದಾಗಿ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದೇವೆ. ಹಿಂದೆ ನಾವು ಅರಣ್ಯ ರಕ್ಷಣೆ ಕಾರ್ಯಕ್ರಮದಲ್ಲಿ ತೊಡಗಿದ್ದಾಗ ವನ ಮಹೋತ್ಸವ ಮಾಡ್ತಾ ಇದ್ದೇವೆ. ವನ ಮಹೋತ್ಸವದಿಂದ ಈ ಬಿತ್ತು ಉಂಡೆ ಮಾಡುವಂತ ಉಂಡೆ ಬೀಜ ಉಂಡೆಯನ್ನ ಮಾಡಿ ಅದರಲ್ಲಿ ಬೀಜ ಬಿತ್ತುವ ಕ್ರಮ ಮಾಡಿ ಈಗ ಹೊಸ ಶಬ್ದವನ್ನು ನಾವು ಕಲ್ತಿದ್ದೇವೆ. ಅದಂದ್ರೆ ಬಿತ್ತೋತ್ಸವ ಅಂತ. ಅಂದ್ರೆ ಫಲಗಳನ್ನ ಮತ್ತು ಬೀಜಗಳನ್ನ ಬಿತ್ತಿ ಅದನ್ನು ಬೆಳೆಸುವಂತ ಕಾರ್ಯಕ್ರಮ ಮಾಡಿದ್ದೇವೆ. ಒಂದು ಕಥೆ ಇದೆ ಮಕ್ಕಳಿಗಾಗಿ ವಿಶೇಷವಾಗಿ. ಒಬ್ಬ ರಾಜ ಸವಾರಿ ಹೋಗ್ತಾ ಇದ್ದಾಗ ಒಂದು ಹಳ್ಳಿಯಲ್ಲಿ ಒಬ್ಬ ಬಹಳ ಮುದುಕ ಒಂದು ಗಿಡ, ಹಣ್ಣಿನ ಗಿಡ ನಡ್ತಾ ಇದ್ನಂತೆ. ರಾಜನಿಗೆ ಹಾಸ್ಯವಾಯ್ತು, ತಮಾಷೆ ಆಯ್ತಂತೆ. ಅವನು ಹೇಳ್ತಾನೆ, ಏನಜ್ಜ ಏನ್ ಗಿಡ ಅದು ಅಂತ. ಮಾವಿನ ಗಿಡ ಸ್ವಾಮಿ ಅಂದಂತೆ. ಅಯ್ಯೋ, ನೀನೇನು ಈಗ ಮುದುಕ, ಹಲ್ಲು ಹೋಗಿದೆ ನಿಂದು, ಇನ್ನೊಂದು ಕೆಲವೇ ದಿವಸದಲ್ಲಿ ನೀನು ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಗಿಡ ನಟ್ಟು ಇನ್ನು ಅದು ಫಸಲು ಕೊಟ್ಟು ಇನ್ನು ಅದು ಮಾವಿನ ಹಣ್ಣಾಗಿ ಅದು ತಿನ್ನೋ ಆಸೆ ನಿನಗೆ ಅಂತ ತಮಾಷೆ ಮಾಡಿದ್ನಂತೆ. ಆವಾಗ ಆ ಮುದುಕ ಹೇಳ್ತಾನಂತೆ, ಸ್ವಾಮಿ, ನಾನು ಈಗ ತಿಂತ ಇರುವಂತದ್ದು ನನ್ನ ಅಜ್ಜ ನಟ್ಟ ಮರದ ಮಾವಿನ ಹಣ್ಣು, ನಾನೀಗ ನಡುವಂತದ್ದು ನನ್ನ ಬಾಯಿಗಲ್ಲ, ನನ್ನ ಮೊಮ್ಮಕ್ಕಳ ಬಾಯಿಗೆ ಅಂತ, ನಾನು ಕಂಡೋ ಕಾಣದೇ ಇರತಕ್ಕಂಥ ಮೊಮ್ಮಕ್ಕಳ ಬಾಯಿಗೆ ಅಂತ. ಅಂದ್ರೆ ಇದರ ಅರ್ಥ, ನಾವು ಈಗ ಏನು ಮಾಡ್ತಾ ಇದ್ದೇವೆ ಇದೆಲ್ಲ ಈಗ ನಮ್ಮ ಸಮಕಾಲೀನವಾದಂತ ನಮಗೆ ಮಾತ್ರ ಅಲ್ಲ, ನಮ್ಮ ಮುಂದಿನ ಜನಾಂಗಕ್ಕೆ. ಹಾಗಾಗಿ ಇವತ್ತು ಪರಿಸರ ರಕ್ಷಣೆ, ವಿಶ್ವ ಪರಿಸರ ದಿನಾಚರಣೆ ಅಂತ ಬರುತ್ತೆ. ಇದರ ಉದ್ದೇಶ ಏನು ಅಂತಂದ್ರೆ ಈ ಭೂಮಿಯನ್ನು ರಕ್ಷಿಸಬೇಕು. ಭೂಮಿಯನ್ನು ರಕ್ಷಿಸಿದ್ರೆ ಏನಾಗುತ್ತೆ? ಇವತ್ತು ನೋಡಿ, ಅಸ್ಸಾಂನಲ್ಲಿ ಒಂದು ತಿಂಗಳ ಹಿಂದೆ ಬಹಳ ದೊಡ್ಡ ಪ್ರವಾಹ ಬಂತು, ಈಗಲೂ ಪ್ರವಾಹ ಇದೆ, ಊರಿಗೆ ಊರೇ ಕೊಚ್ಚಿ ಹೋಯಿತು. ಅದೇ ರೀತಿಯಲ್ಲಿ ಕೇರಳದಲ್ಲಿ ಮಡಿಕೇರಿಯಲ್ಲಿ ಒಂದು 2-3 ವರ್ಷಗಳಿಂದ ಸತತವಾಗಿ ಮಳೆಯಿಂದ ಅನೇಕ ನಾಶವಾಗ್ತಾ ಇದೆ. ಅದರಲ್ಲಿ ಮುಖ್ಯ ಕಾರಣ ಅರಣ್ಯ ನಾಶ. ಅರಣ್ಯ ನಾಶದಿಂದಾಗಿ ಮಣ್ಣು ಸವಕಳಿ ಆಗ್ತಾ ಇದೆ, ಮಣ್ಣು ಸರಿಯಾಗಿ ಹಿಡ್ತಾ ಇಲ್ಲ, ಭೂಮಿ ಇಲ್ಲ, ಹಾಗಾಗಿ ಮಣ್ಣು ಸಡಿಲಗೊಡ್ತಾ ಇದೆ. ಮತ್ತು ಮಣ್ಣಿನ ಸವಕಳಿಯಿಂದಾಗಿ ಇಡೀ ಊರಿಗೆ ಮಣ್ಣಿನ ಹರಿವು ಜಾಸ್ತಿ ಆಗಿದೆ. ನಮ್ಮ ಕಿಲ್ಲೂರಿನಲ್ಲಿ ಕೂಡ ಆಗಿದೆ ಅದೇ ಇದು. ಅಲ್ಲಿ ಗಟ್ಟಿಯಿಂದ ಒಂದು ಭಾಗ ಜರಿದು ಇಡೀ ಊರಿಗೆ ಆ ಮಣ್ಣು ಬಂದು ಬಹಳ ನಷ್ಟ ಆಯಿತು. ಹೀಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಪರಿಸರ ರಕ್ಷಣೆ ಅಂತಂದ್ರೆ ನಾವು ಮಾಡಬೇಕಾದಂತದ್ದು ಈ ಪ್ರಕೃತಿಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಮಣ್ಣ ಸವಕಳಿ ರಕ್ಷಣೆ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ವೃಕ್ಷಗಳನ್ನ ಬೆಳೆಸಿ ಆ ಮಣ್ಣ ಬೇರುಗಳು ಅವುಗಳನ್ನು ಸರಿಯಾಗಿ ಹಿಡಿದುಕೊಂಡು ರಕ್ಷಣೆ ಮಾಡಬೇಕು. ಇನ್ನು ಬಹಳ ಮುಖ್ಯವಾಗಿ ಕಳೆದ ವರ್ಷ ನಾವು ಒಂದು ಹೊಸ ಯೋಜನೆ ಪ್ರಾರಂಭ ಮಾಡಿದ್ದೇವೆ. ಏನಂತಂದ್ರೆ, ಕಾಡು ಪ್ರಾಣಿಗಳು ಊರಿಗೆ ಯಾಕೆ ಬರ್ತಾ ಇದ್ದಾವೆ ಅಂತ, ಹೇಗೆ ಪ್ರಾಣಿಗಳನ್ನು ಕೊಲ್ಲುವುದು ಅಂತೇಳಿ ಹೊಸ ಹೊಸ ಯೋಜನೆಗಳನ್ನು ಹಾಕ್ತಾ ಇದ್ದಾರೆ. ಪ್ರಾಣಿಗಳನ್ನು ಹೇಗೆ ಕೊಲ್ಲಬಹುದು ಅಂತ, ಅದಕ್ಕೆ ಕೆಲವರು ಗುಂಡಿಟ್ಟುಕೊಳ್ತಾರೆ, ಕೆಲವರು ಬಾಂಬ್ ಇಟ್ಟುಕೊಳ್ತಾರೆ, ಕೆಲವರು ಪಟಾಕಿ ಇಟ್ಟುಕೊಳ್ತಾರೆ. ಈ ರೀತಿ ಕೊಲ್ಲುವುದೇ ಪ್ರಾಣಿಗಳನ್ನು ಒಂದು ಉದ್ದೇಶ ಆದ್ರೆ ಅದು ನಾವು ಪರಿಸರಕ್ಕೆ ಮಾಡುವಂತ ತುಂಬಾ ಹಾನಿ. ಒಂದು ಕತೆ ಓದಿದ್ದೆ ನಾನು. ಒಂದು ಕಡೆ ಕಾಫಿಯ ಬೆಳೆ ಮತ್ತು ಇತರ ತರ ಬೆಳೆಗಳು ಸರಿಯಾಗಿ ಬರ್ತಾ ಇರ್ಲಿಲ್ಲಂತೆ. ಏನಂತ ಸಂಶೋಧನೆ ಮಾಡಿದಾಗ ಚಿಟ್ಟೆಗಳು ನಾಶವಾಗಿದ್ದವು. ಚಿಟ್ಟೆಗಳಿದ್ರೆ ಮಾತ್ರ ಕ್ರಾಸ್ ಪಾಲಿನೇಷನ್ ಆಗುತ್ತೆ. ಒಂದು ಗಿಡದ ಮಕರಂದವನ್ನು ತಿಂದು ಅದು ಇನ್ನೊಂದು ಗಿಡಕ್ಕೆ ಹೋದಾಗ ಈ ಚಿಟ್ಟೆಗಳು ಮತ್ತು ಜೇನುನೊಣಗಳು ಅವುಗಳು ಈ ಮಕರಂದವನ್ನು ಕೊಂಡೋಗಿ ಇನ್ನೊಂದು ಗಿಡಕ್ಕೆ ನಡುತ್ತೆ. ಅವುಗಳ ನಾಶವಾದದ್ರಿಂದ ಪ್ರಕೃತಿಯಲ್ಲಿ ಅಸಮತೋಲನ ಆಯಿತು, ಕಾಫಿಯಲ್ಲಿ ಬೆಳೆ ಕಮ್ಮಿ ಆಯಿತು, ಅಂತ ಗಿಡಗಳಲ್ಲಿ ಹೂ ಬರುವಂತಹದ್ದು ಹಣ್ಣು ಬರುವಂತಹದ್ದು ಕಡಿಮೆ ಆಯಿತು. ಅದಕ್ಕೆ ಅವರು ವಿಶೇಷವಾಗಿ ಚಿಟ್ಟೆಗಳನ್ನು ರಕ್ಷಣೆ ಮಾಡಬೇಕು, ಚಿಟ್ಟೆಗಳಿಗೆ ಹೇಗೆ ಮತ್ತು ಜೇನು ಸಾಕಣೆ ಹೇಗೆ ಮಾಡಬೇಕು. ಜೇನು ಸಾಕಣೆ ನಮಗೆ ಜೇನು ಸಿಗುತ್ತೆ ಅನ್ನೋ ಒಂದೇ ಸ್ವಾರ್ಥ ಅಲ್ಲ, ಬದಲ ಪ್ರಕೃತಿಯಲ್ಲಿ ನಾವು ಈ ಪರಿಸರವನ್ನು ಮಾಡುವಂತಹದ್ದು ಅಂತ ಹೇಳಿ ಅವರು ಮಾಡಿದ. ಹೀಗಾಗಿ ಬಹಳ ಮುಖ್ಯವಾಗಿ ನಾವು ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಇವತ್ತು ನಮ್ಮ ಯೋಜನೆಯಿಂದ ನಾವು 40 ವರ್ಷಗಳಿಗೆ ಮಿಕ್ಕಿ ಈ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಮೂಲಕ ವನ ಸಂರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ದೇವೆ. ಈಗಾಗಲೇ ಸುಮಾರು ಈ ವರ್ಷದಲ್ಲಿ 10 ಲಕ್ಷ ಗಿಡಗಳನ್ನ ನಾವು ನಾಟಿ ಮಾಡಬೇಕು ಅಂತೇಳಿ ಯೋಜನೆ ಹಾಕೊಂಡಿದ್ದೇವೆ. ಮತ್ತು ನಮ್ಮ ಯೋಜನೆಯಲ್ಲಿ ಡಾಕ್ಟರ್ ಮಂಜುನಾಥ್ರವರು ಸುಮಾರು 35 ಲಕ್ಷ ರೂಪಾಯಿಗಳನ್ನ ಇದಕ್ಕಾಗಿ ಮೀಸಲಿಟ್ಟಿದ್ದಾರೆ. ಹೀಗೆ ಇದನ್ನು ಹೇಗೆ ಮಾಡೋದು? ನಮಗೆ ಮೊದಲಾಗಿದ್ರೆ ನಮ್ಮ ವಿದ್ಯಾರ್ಥಿಗಳ ಶಕ್ತಿ ಬೇಕಿತ್ತು, ಸಹಾಯ ಬೇಕಿತ್ತು. ಇವತ್ತು ಅವರ ಸಹಾಯ ಬೇಕಿದೆ. ಯಾಕಂದ್ರೆ ಅವರು ಇದನ್ನು ತಿನ್ನೋ ಇವತ್ತು ಈಗಾದ್ರೆ ಶೌರ್ಯ ತಂಡ ಏನು ಇವತ್ತು ಇಲ್ಲಿದೆ, ಇವರು ನಮಗೆ ಸಹಾಯ ಮಾಡ್ತಾರೆ ಮತ್ತು ಎಲ್ಲ ಕಡೆ ಗಿಡ ನೆಡುವಲ್ಲಿ ಅವರು ನಮಗೆ ಸಹಕಾರ ಮಾಡ್ತಾರೆ. ಮತ್ತು ನಾನು ಈಗ ತಾನೇ ನಮ್ಮ ಮುಖ್ಯ ಅರಣ್ಯ ಅಧಿಕಾರಿಗಳಿಗೆ ಹೇಳಿದೆ, ನೀವು ವನದಲ್ಲಿ ಸಂರಕ್ಷಣೆಯನ್ನು ಹೇಳಿ ನಾನು ಬರ್ತೇನೆ, ನನಗೆ ಸಭೆ ಬೇಡ, ನೀವು ಎಲ್ಲಿ ಹೇಳ್ತೀರಲ್ಲಿ ಕಾಡಲ್ಲಿ ಬಂದು ನಾನು ಅರ್ಧ ದಿವಸ ಅಲ್ಲಿ ಇದ್ದು ನಿಮ್ಮ ಜೊತೆಗೆ ಕಾಡಲ್ಲಿ ತಿರುಗಾಡಿ ಮಾಡ್ತೇನೆ. ಸ್ವಲ್ಪ ಸೊಳ್ಳೆ ಕಚ್ಚಿದ್ರು ಪರವಾಗಿಲ್ಲ, ಆದ್ರೆ ಇದು ಬಹಳ ಸಂತೋಷದ ಕೆಲಸ ಅಂತ ಹೇಳಿ ನಾನು ಹೇಳಿದ್ದೇನೆ ಅವರಿಗೆ. ಈ ವರ್ಷ belthangady ತಾಲೂಕಿನಲ್ಲಿ ಸುಮಾರು 10,000 ಹಣ್ಣು ಹಂಪಲಿನ ಬೀಜಗಳನ್ನು ನಟ್ಟಿರೋದ್ರಿಂದ ಇವತ್ತು ಬಹಳ ಒಳ್ಳೆ ರೀತಿಯಲ್ಲಿ ವನ ಸಂರಕ್ಷಣೆ ಆಗ್ತಾ ಇದೆ, ಆಗಬೇಕಾಗಿದೆ. ಇದು ಎಲ್ಲರ ಕರ್ತವ್ಯ, ಇದು ಸಭೆ ಮಾಡಿ ಸ್ಟೇಜಲ್ಲಿ ಕೂತವರ ಕರ್ತವ್ಯ ಅಲ್ಲ. ನಾವು ಕೇವಲ ಪ್ರೇರಕರು, ನಿಮಗೆ ಪ್ರೇರಣೆ ಕೊಡುವಂತವ್ರು. ಆದ್ರೆ ಮಾಡಬೇಕಾದಂಥವ್ರು ನೀವು. ಇವತ್ತು ಇಡೀ ಸಮಾಜ ಒಗ್ಗಟ್ಟಾಗಬೇಕು, ಸಮಾಜ ಎಲ್ಲರೂ ಸೇರಿ ಪ್ರಕೃತಿಯ ರಕ್ಷಣೆ ಮಾಡಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು. ಬರುವಾಗ ತಡವಾಯಿತು ಅಂತ ಬೇಸರ ಮಾಡಿಕೊಂಡಿದ್ದಾರೆ. ಅದು ತಡವಾಗಿದ್ದು ನಿಮ್ಮ ಕಾರಣದಿಂದಲೇ. ಯಾಕೆಂದ್ರೆ ಮೊದಲು ರೋಡು ಇಲ್ಲಿ ಬರ್ಬೇಕು 1 ಗಂಟೆ ಬೇಕಿತ್ತು, ಬೆಳಲಿಗೆ ಬರ್ಬೇಕಾದ್ರೆ 1 ಗಂಟೆ ಬೇಕಿತ್ತು. ಇವತ್ತು ನೀವು ಒಳ್ಳೆ ರಸ್ತೆ ಮಾಡಿದ್ರೆ ನಾನು 10 ನಿಮಿಷದಲ್ಲಿ ಬಂದಿದ್ದೇನೆ. ಹಾಗಾಗಿ ನಿಮಗೆ ವಿಶೇಷವಾಗಿ ಈ belthangady ತಾಲೂಕಿನಲ್ಲಿ ರಸ್ತೆ ಅಭಿವೃದ್ಧಿ ಮಾಡಿ ಜನಸಂಚಾರಕ್ಕೆ ಮತ್ತು ವ್ಯವಹಾರ, ವಾಣಿಜ್ಯ ವ್ಯವಹಾರ, ಶಾಲೆ ಕಾಲೇಜುಗಳು ಇತ್ಯಾದಿ ವ್ಯವಸ್ಥೆಗೆ ಅನುಕೂಲ ಮಾಡಿದಕ್ಕಾಗಿ ಶಾಸಕರನ್ನು ವಿಶೇಷವಾಗಿ ಅಭಿನಂದಿಸ್ತೇನೆ. ಮತ್ತು ಎಲ್ಲ ಕಡೆ ಈ ಮಾತು ಕೇಳಿ ಬರ್ತಾ ಇದೆ, ಶಾಸಕರು ರಸ್ತೆಗಳನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ belthangady ತಾಲೂಕಿನಲ್ಲಿ ಅಂತೇಳಿ. ಹಾಗಾಗಿ ಅವರಿಗೆ ನಾನು ಮತ್ತೊಮ್ಮೆ ಈ ಒಳ್ಳೆಯ ವ್ಯವಸ್ಥೆ ಮಾಡೋದಕ್ಕೆ ಅಭಿನಂದಿಸಿ, ಎಲ್ಲ ಕಾರ್ಯಗಳಲ್ಲಿ ಉತ್ಸಾಹದಿಂದ ಭಾಗವಹಿಸ್ತಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಉತ್ಸಾಹದಲ್ಲಿ ಭಾಗವಹಿಸಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ಅರಣ್ಯ ಅಧಿಕಾರಿಗಳು ಇವತ್ತು ಬಹಳ ಉತ್ಸಾಹದಲ್ಲಿ ಈ ಕಾರ್ಯಕ್ರಮದಲ್ಲಿ ಕಳೆದ 3 ವರ್ಷದಿಂದ ಭಾಗವಹಿಸಿದ್ದಾರೆ. ನಾನೊಂದು ಡಬಲ್ ಡೆಕ್ಕರ್ ಬಸ್ ತಗೊಂಡಿದ್ದೆ ಬೊಂಬೈಯಿಂದ. ಆ ಬಸ್ಸಿಗೆ ನನ್ಗೆ ನೆನಪಾಗ್ಲಿಲ್ಲ, ಬಸ್ ತಂದು ಬಿಡ್ತಿದ್ದೆ ಇಲ್ಲಿಗೆ. ಹೌದು, ಅರಣ್ಯ ಚಿತ್ರ ಫೋಟೋ ಎಲ್ಲ ಹಾಕಿ ಹಸಿರು ಕಣ್ಣು ಕೊಟ್ಟು ಬಸ್ಸಿಗೆ ಕೊಟ್ಟಿದ್ದೆ, ನಾನು ನೆನಪಾಗ್ಲಿಲ್ಲ. ಇನ್ನು ಎಲ್ಲಿದ್ರೆ ಹೇಳಿ ನಾನು ಕಳಿಸ್ತೇನೆ ಅಲ್ಲಿಗೆ. ಅದು ಹಾಗೆ ಮ್ಯೂಸಿಯಂನಲ್ಲಿ ಒಂದು ಡಬಲ್ ಡೆಕ್ಕರ್ ಬಸ್ಸು ಕೇವಲ ಪರಿಸರ ಸಂರಕ್ಷಣೆ ಮತ್ತು ಹಸಿರಿಗಾಗಿ ರಕ್ಷಣೆಗಾಗಿ ಅಂತ ಮಾಡಿದ್ದೇನೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೂ ಕ್ಷೇತ್ರದ ಪ್ರೇರಣೆ ಇದೆ, ಮಂಜುನಾಥ ಸ್ವಾಮಿ ಅನುಗ್ರಹ ಇದೆ. ಹಾಗಾಗಿ ನಾವು ಬೀಜ ಬಿಸಾದಿರೂ ಕೂಡ ಅದು ಬರ್ತದೆ. ನಾವು ಮಾಡುವಂಥದ್ದು ಏನಂದ್ರೆ, ಬೀಜ ಬಿತ್ತೋತ್ಸವ ಅಂತಂದ್ರೆ ಈ ತರ ಸೂಕ್ಷ್ಮವಾಗಿ ನಡಬೇಕಾದಿಲ್ಲ. ಆ ಮನೇಲಿ ಹಲಸಿನ ಹಣ್ಣು ತಿಂದು ಕಾಡಿಗೆ ಬಿಸಾಡಿದ್ರು ಕೂಡ ಅದು ಬರ್ತದೆ. ಅದು ಪ್ರಕೃತಿ, ಅದು ದೇವರ ಅನುಗ್ರಹ. ಹಾಗಾಗಿ ಅಂತಹ ರೀತಿಯಲ್ಲಿ ಇನ್ನು ರಕ್ಷಣೆ ಆಗಲಿ ಅಂತ ನಾನು ಬಯಸಿ ಮತ್ತೊಮ್ಮೆ ಎಲ್ಲ ಅರಣ್ಯ ಸಮರ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಾಸಕ ಹರೀಶ್ ಪೂಂಜಾ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಬೇಡಿಕೊಂಡು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು.
ರಾಜ್ಯದ ಅರಣ್ಯ ಸಚಿವರಾಗಿದ್ದಂಥ ಅರವಿಂದ್ ಲಿಂಬಾವಳಿಯವರು ಸಚಿವರಾಗಿದ್ದಾಗ ಧರ್ಮಸ್ಥಳ ಮತ್ತು ಪಟ್ರಮೆಯ ಗಡಿ ಭಾಗದಲ್ಲಿ ಒಂದು ಒಳ್ಳೆಯ ಈ ರೀತಿಯ ಹಣ್ಣುಗಳನ್ನು ಬೆಳೀತಕ್ಕಂಥ ತೋಟ ನಿರ್ಮಾಣ ಆಗಬೇಕೆನ್ನುವಂಥ ದೃಷ್ಟಿಯಲ್ಲಿ ಸುಮಾರು 1 ಎಕರೆ ಜಾಗದಲ್ಲಿ ಅವತ್ತು ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ರು. ಆ ಪೂರ್ತಿ 1 ಎಕರೆ ಜಾಗದಲ್ಲಿ ಪೂರ್ತಿ ಹಣ್ಣಿನ ಗಿಡಗಳನ್ನೇ ನೆಟ್ಟು ಅದನ್ನು ಸಂರಕ್ಷಿಸ್ತಕ್ಕಂಥ ಒಂದು ವಿಭಿನ್ನವಾಗಿರ್ತಕ್ಕಂಥ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವತ್ತು ಚಾಲನೆಯನ್ನು ಕೊಟ್ಟಿದ್ರು. ಪ್ರಾಯಶಃ ಅದರ ಪ್ರತಿಫಲವಾಗಿ ಕಳೆದ ವರ್ಷ ಸುಮಾರು 150 ಎಕರೆ ಜಾಗದಲ್ಲಿ ಇಡೀ ರಾಜ್ಯದಲ್ಲಿ ಹಣ್ಣಿನ ಗಿಡಗಳನ್ನು ನೆಡತಕ್ಕಂಥ ಒಂದು ಪ್ರಕ್ರಿಯೆ ಅವತ್ತಿನಿಂದ ಪ್ರಾರಂಭ ಆಯಿತು. ಅದು ಪೂಜ್ಯ ಕಾವಂದರ ಆಶೀರ್ವಾದದ ಮೂಲಕ ಇಡೀ ರಾಜ್ಯದಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿ ಮೂಡಿ ಬಂದಿತ್ತು. ಪ್ರಾಯಶಃ ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಮೂಲಕ ಮತ್ತು ಅನೇಕ ವರ್ಷಗಳ ಹಿಂದಿನಿಂದಲೂ ಪರಿಸರದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥವ್ರು ಪೂಜ್ಯರು. ಅವರು ಯೋಜನೆ ಇರ್ಬೋದು ಅಥವಾ ಇನ್ಯಾವುದೋ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮದಲ್ಲಿ ಪರಿಸರದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸಿ ಅದಕ್ಕೆ ಹೆಚ್ಚು ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ರು. ಈಗಾಗಲೇ ನಮ್ಮ ಮುಂದೆ ಹೇಳಿದ್ರು, ಪರಿಸರದ ಸಂರಕ್ಷಣೆಯ ದೃಷ್ಟಿಯಿಂದ ನಾನು ಕಾಡಿನಲ್ಲಿ ಅರ್ಧ ದಿನ ಬೇಕಾದ್ರೆ ನಿಮ್ಮ ಜೊತೆ ನಿಲ್ತೇನೆ ಎನ್ನುವಂತಹ ಆ ಪ್ರೇರಣೆಯ ಮಾತನ್ನು ಇವತ್ತು ನಮಗೆ ಹೇಳಿರ್ತಕ್ಕಂಥದ್ದು ಇಡೀ ಅರಣ್ಯ ಇಲಾಖೆ ಮಾತ್ರ ಅಲ್ಲ, ಇಡೀ ರಾಜ್ಯದ ನಾಡಿನ ಸಮಸ್ತ ಬಂಧುಗಳಿಗೆ ಅದೊಂದು ಪ್ರೇರಣೆ ಆಗಬೇಕು. ಅವರ ಆ ಪ್ರೇರಣೆಯ ಮಾತುಗಳ ಮೂಲಕ ನಾವು ಅರಣ್ಯವನ್ನು ಸಂರಕ್ಷಣೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಖಂಡಿತ ಮುತುವರ್ಜಿ ವಹಿಸಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಸ್ವತಃ ಅದಕ್ಕೆ ಕೆಲಸವನ್ನ ಮಾಡ್ಲಿಕ್ಕೆ ಅದು ಪ್ರೇರಣೆ ಎನ್ನುವಂಥದ್ದನ್ನು ನಾವು ತೆಗೆದುಕೊಳ್ಬೇಕೆನ್ನುವಂತ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಇವತ್ತು ಅರಣ್ಯ ಇಲಾಖೆಗೆ ಅತ್ಯಂತ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮ ರಾಜ್ಯದಲ್ಲಿ ನಡೆದಿದ್ರೆ ಅದು ಇವತ್ತಿನ ಈ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಪೂಜ್ಯರ ಆ ಸಮಯದ ನಡುವೆ ಇವತ್ತು ಈ ಅರಣ್ಯ ಇಲಾಖೆ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ ಮತ್ತು ಅದರಲ್ಲಿ ಭಾಗವಹಿಸ್ತೇನೆ ಮತ್ತು ಅತ್ಯಂತ ಉತ್ಸಾಹ ಉಲ್ಲಾಸದಿಂದ ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತರತಕ್ಕಂಥ ವಿಚಾರ ಎನ್ನುವಂಥದ್ದನ್ನು ಹೇಳ್ತಾ, ರಾಜ್ಯದ ಅರಣ್ಯ ಇಲಾಖೆಯ ಪರವಾಗಿ ಪೂಜ್ಯ ಕಾವಂದರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳ ಮತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತೇನೆ.
ಬೀಜ ಸಂಗ್ರಹಣೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಘೋಷಿಸಲಾಯಿತು. ಒಟ್ಟು 25 ಮಕ್ಕಳು ಬೀಜಗಳನ್ನು ತಂದಿದ್ದರು. ಎಸ್ಡಿಎಂ ಕಾಲೇಜ್ನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಗೌರವಾನ್ವಿತ ಡಾಕ್ಟರ್ ಬಿ ಯಶೋವರ್ಮರವರು ಸಂಗ್ರಹಿಸಿರುವಂತಹ ಹಣ್ಣು ಹಂಪಲುಗಳ ಬೀಜಗಳನ್ನು ತಂದು ಅವರ ನೆನಪಿಗೆ ಬೀಜವನ್ನು ಬಿತ್ತಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಅತಿಥಿಗಳನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾರಣ್ಯ ಸಮಿತಿಯ ಸದಸ್ಯರು, ಪ್ರಗತಿಗೊಂದು ಸ್ವಸಹಾಯ ಸಂಘ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು, ಯೋಜನಾಧಿಕಾರಿಗಳು, ಸಿಬ್ಬಂದಿಗಳು, ಶೌರ್ಯಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಕಾರ್ಯಕ್ರಮದ ಸ್ವಯಂ ಸೇವಕರು ಹಾಗೂ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು, ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.